ಮೊದಲು kannada ಸಿನಿಮಾಗಳನ್ನ ಬ್ಲಾಕ್ ಟಿಕೆಟ್ ಮಾರ್ತಾ ಇದೆ, ಉಮಾ ಟಾಕೀಸು, ನಂದ ಟಾಕೀಸಲ್ಲಿ. ಇದು ಬ್ಲಾಕ್ ಟಿಕೆಟ್ ಮಾರಂಗೆ ಆಗಬೇಕು. ಅದು ಕನ್ನಡಿಗರೆಲ್ಲ ಆಶೀರ್ವಾದ ಮಾಡಬೇಕು. ಯಾಕೆ ಅಂದರೆ ಒಡ ಹುಟ್ಟಿದವರು ಫಿಲಮ್ ರಾಜ್ಕುಮಾರು ಅಂಬರೀಷು, ಅದು ಫೀಲಿಂಗ್ ಹೋದ್ರೆ ಇದು ಒಂದು ಸಂಸಾರ ಕುಟುಂಬದ ಫಿಲಮ್ ಇರಂಗೈತೆ. ದಯವಿಟ್ಟು ಎಲ್ಲ ಬಂದು ಆಶೀರ್ವಾದ ಮಾಡಬೇಕು. ಯಾಕೆ ಮುಂಗಾರು ಮಳೆ ಹಾಡು ಹಿಟ್ ಆಯಿತು, ಇದು ಸ್ಟೋರಿ ಹಿಟ್ ಆಗಬೇಕು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ kannada ಸಿನಿಮಾಗೆ ಬಂದು ಖಂಡಿತ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಒಂದು ಟೀಮ್ ಬೆಳೆಸಬೇಕು, ಒಂದು ಟೀಮ್ ಮೇಕ್ ತರಬೇಕು ಅಂದ್ರೆ ತುಂಬ ಕಷ್ಟ ಇದೆ. ಆ ಕಷ್ಟಕ್ಕೆ ನಾವೆಲ್ಲ ಕನ್ನಡಿಗರು ಒಗ್ಗಟ್ಟಾಗಿ ಸೇರಿ ಇದು 100 ಡೇಸ್ ಓಡಬೇಕು, ಆ ಥರ ಮಾಡಬೇಕು ಅಂತ ನಮ್ಮ ಆಸೆ ಅಷ್ಟೇ sir. Thank you sir ಎಲ್ಲ.
Thank you so much sir. ನಮ್ಮ
So Love Reddy movie actually ನಾನು ಈ ಸಿನಿಮಾ ಬಗ್ಗೆ ಅಣ್ಣನ ಹತ್ರ, ಅಂದ್ರೆ ವಿಜಯ್ ಸರ್ ಹತ್ರ ತುಂಬಾ ಡಿಸ್ಕಸ್ ಮಾಡಿದ್ವಿ ನಾವು. ಅವ್ರು ಒಂದ್ಸರಿ ಇವ್ರು ನಾಗರಬಾವಿಲಿ ಒಂದು ಶೋ ಹಾಕಿದ್ರು. ಫೋನ್ ಮಾಡಿದಾಗ ಫಿಲಮ್ ನೋಡ್ತಾ ಇದ್ದೀನಿ, ಮಾಡ್ತೀನಿ ಅಂತ ಹೇಳಿದ್ರು. ಕಟ್ಟಾದ್ಮೇಲೆ ರೀಸೆಂಟ್ಲಿ ಒಂದು ಇಂಟರ್ವ್ಯೂ ಮಾಡಿದ್ವಿ ನಾವು. ನೀವು kannada ಪಿಕ್ಚರ್ ಯೂಟ್ಯೂಬ್ ಚಾನಲ್ ಇದೆ ನೋಡಿ, ಇವ್ರು ಅಂದ್ರೆ ಎಂಟೈರ್ ಟೀಮ್ ಜೊತೆ ವಿಜಯ್ ಸರ್ ಒಂದು ಇಂಟರ್ವ್ಯೂ ಮಾಡಿದ್ದಾರೆ. ಅದ್ ಮಾಡಾದ್ಮೇಲೆ ಒಂದು ಇಷ್ಟು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋದ್ವಿ, ಹೆಂಗಿದೆ ಸಿನಿಮಾ, ಯಾಕೆ ಇಷ್ಟು ಹಣ ನೀವು ಪ್ರೆಸೆಂಟ್ ಮಾಡ್ಬೇಕಂತ ಯಾಕೆ ಅನಿಸ್ತು ಅಂದಾಗ ಅವ್ರು ಹೇಳಿದ್ದು, ಇಲ್ಲಮ್ಮ ಈ ಸಿನಿಮಾ ನೀನ್ ನೋಡು, ತುಂಬಾ ಡೆಪ್ತ್ ಆಗಿ ನೋಡು, ಇದ್ರಲ್ಲಿ ಒಂದು ವಿಷಯ ಇದೆ, ಸ್ಪೆಷಲಿ ಒಬ್ಬೊಬ್ಬ ಆರ್ಟಿಸ್ಟ್ಗಳು ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಈ ಭಾಷೆ, ಸ್ಪೆಷಲಿ ಭಾಷೆ ನೀವು ನೋಡಿ, ಸುಮಾರು ಡಬ್ಬಿಂಗ್ ಸಿನಿಮಾಗಳು ನೋಡ್ತೀರಾ, ಇಷ್ಟು ಪರ್ಫೆಕ್ಟ್ ಆಗಿ ಎಲ್ಲೂ ಅನ್ಸಿಲ್ಲ. ಬಟ್ ನಮ್ಮವ್ರು ಯಾರೋ ಒಬ್ರು ಹೇಳಿದ್ರು, ಅಲ್ಲ ಲಿಪ್ಸಿಂಕ್ ಆಗ್ತಿಲ್ಲ, ನನ್ ಲಿಪ್ಸಿಂಕ್ ಅಂದ್ರೆ kannada ಸಿನಿಮಾನೇ ಅನ್ಕೊಂಡ್ಬಿಟ್ಟಿದ್ದಾರೆ, ಯಾಕೋ ಸ್ವಲ್ಪ ಹಿಂದೆ ಮುಂದೆ ಲಿಪ್ಸಿಂಕ್ ಆಗಿರ್ಬೇಕೇನೋ ಅಂತಂದ್ರೆ ಅಷ್ಟು ಕರೆಕ್ಟ್ ಡಬ್ಬಿಂಗ್ ಮಾಡಿದ್ದಾರೆ. ಸೊ ಎಂಟೈರ್ ಟೀಮ್ಗೆ ಆಲ್ the very best. ಪ್ರತಿಯೊಬ್ರು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದಾರೆ. ಸ್ಪೆಷಲಿ ಅಂಜನ್ ಬ್ರೋ, ಸೊ ಅವರು ಬಿಸಿ ಅನ್ಸುತ್ತೆ. ಸೊ ಅಂಜನ್ ಬ್ರೋಗೂ ನಮಗೂ ಸುಮಾರು ಒಂದು ಬಾಂಡಿಂಗ್ ಇದೆ. ಸೊ ಅವ್ರದ್ದೊಂದು ಋಣ ಇತ್ತು ಅಂದ್ರೆ ನಮ್ದು ಯಾವ್ದೋ ಒಂದು ಸಿನಿಮಾ ಇದ್ದಾಗ ಹೈದರಾಬಾದಲ್ಲಿ ಅವ್ರು ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಹಂಗಾಗಿ ಈಗ ನಾವೆಲ್ಲರೂ ಸೇರಿ ಇದಕ್ಕೆ ಮಾಡ್ತಿದ್ವಿ. ಸರ್, ಹೈದರಾಬಾದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು ನಿಮ್ ಸಿನಿಮಾ ನೋಡ್ಬೇಕಾದ್ರೆ. ನೋಡಿ ಸರ್, ಇಲ್ಲಿ ಬಂದು ನಿಮ್ಗೆ ಕಾಲಿಗೆ ಬಿದ್ರು. ಸೊ ವೆರಿ ಸಿಂಪಲ್ ಅಲ್ವಾ ಸರ್, ಯಾರೋ ನೋಡಿ ಹಂಗೆ ಸರ್, ಯಾರೋ ಬಂದು ನಿಮ್ಗೆ ಅಲ್ಲಿ ಕೈ ಮಾಡಿದ್ರು, ಇಲ್ಲಿ ಬಂದು ಕಾಲಿಗೆ ಬಿದ್ರಲ್ವಾ ಸರ್. ಸೊ ಆರ್ಟಿಸ್ಟಿಗೆ ಇಲ್ಲಿ ರೆಸ್ಪೆಕ್ಟ್ ಕೊಡೋ ರೀತಿ ಹಂಗೆ ಇರುತ್ತೆ. ಸೊ ಎಂಟೈರ್ ಟೀಮ್ಗೆ ಆಲ್ the very best. ಇನ್ನೇನು ನವೆಂಬರ್ 22ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ಸಿನಿಮಾ ನೋಡಿ. Thank you.
Thank you. ನಾವು ಇನಿಷಿಯಲ್.
ಮೊದಲನೇದಾಗಿ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಎಲ್ಲರ ಕಾಲೇಜ್ ಲೈಫಲ್ಲೂ ಒಂದು ಲವ್ ಫೈಲೂರ್ ಅನ್ನೋದು ನಡೆದಿರುತ್ತೆ. ಈ ಸಿನಿಮಾ ನೋಡಿದ್ಮೇಲೆ ಆ ದಿನಗಳು ನೆನಪಾಗ್ತವೆ. ಬಟ್ ಈ ಕ್ಲೈಮ್ಯಾಕ್ಸು ನೋಡಿದ್ರೆ ತುಂಬ ಚೆನ್ನಾಗಿದೆ. ನಮ್ಮ ವರದರಾಜ್ ಸರು ಯಾವಾಗ ಹೇಳ್ತಿರ್ತಾರೆ, ಕಷ್ಟಪಟ್ಟು ಸಿನಿಮಾ ಮಾಡಿದ್ರೆ ಜನ ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳ್ಬಿಟ್ಟು. ಖಂಡಿತ ಈ ಸಿನಿಮಾ ನೋಡಿದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನೆಕ್ಸ್ಟ್ ಇವರಿಬ್ಬರು ಕಾಂಬಿನೇಷನ್ ಯಾವಾಗ ಬರುತ್ತೆ ಸಿನಿಮಾ ಅಂತ ಹೇಳ್ಬಿಟ್ಟು ನೋಡ್ತಿದ್ದೀವಿ. ಈ ಟೀಮ್ಗೆ ಒಳ್ಳೇದಾಗಲಿ. ಎಲ್ಲರೂ kannada ಸಿನಿಮಾನ ಚಿತ್ರಮಂದಿರಗಳು ನೋಡಿ ಒಳ್ಳೇದಾಗಲಿ. ಸರ್, ವರದರಾಜ್ ಸರ್ ಸಾಂಗ್ಸು ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಬರ್ದಿರೋ ಸರ್, ಸಾಂಗ್ಸು ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
Thank you so much.
ಮೊದಲನೆಯದಾಗಿ ಎಲ್ಲ ಟೀಮ್ ಇದೆಯಲ್ಲ, ಈ ಟೀಮ್ ನಾನು ಎಷ್ಟು ಸಿನಿಮಾವನ್ನು ನೋಡ್ತಾ ಅನುಭವಿಸ್ತಾ ಒಬ್ಬೊಬ್ಬರನ್ನು ಒಬ್ಬೊಬ್ಬ ಒಂದೊಂದು ಪಾತ್ರಧಾರಿಗಳು ಕೂಡ ತಮ್ಮ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪಾತ್ರವೇ ತಾವಾಗಿ, ಅದರಲ್ಲೂ ಯಾರು ಕೂಡ ಬ್ಲಾಸ್ಟ್ ಮಾಡದೆ ಅನುಭವಿಸ್ಕೊಂಡು ನೈಜವಾಗಿ ಮಾಡಿದಾರಲ್ಲ, ಅದು ತುಂಬಾ ಪ್ರೇಕ್ಷಕರಿಗೆ ಬಹಳಷ್ಟು ಆಶ್ಚರ್ಯ ಉಂಟು ಮಾಡುತ್ತೆ. ಕಾರಣ, ಕಲಾವಿದರು ಅಂತ ಬಂದಾಗ ಒಂದು ಪ್ರಬುದ್ಧತೆ ಮಾಡ್ತಾ ಬಂದಂಥವ್ರು ಅಂತೇಳಿ ಅಲ್ಲಿ ನಾವು ಒಂದಿಷ್ಟು ವಿವೇಚನೆಗೆ ಒಳಗಾಗ್ತೀವಿ. ನಾನು ಕೂಡ ಕಲಾವಿದನಾಗಿರೋದ್ರಿಂದ ಸಿನಿಮಾ ಆರಂಭ ಆದಾಗಿಂದ ಕೊನೆಯವರೆಗೂ ಒಂದಿಷ್ಟು ಕೂಡ ಕದಲದೆ ನಾನು ನೋಡುವಂಥ ಸಂದರ್ಭ ಬಂತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.